ಹಲೋ ವ್ಯೂವರ್ಸ್, ಇದೊಂದು timeless ರೀಡಿಂಗ್ ಆಗಿರುತ್ತೆ, ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಯಾವ್ದಾದ್ರು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ನಾನಿವತ್ತು ವಿಡಿಯೋ ಮಾಡೋದಕ್ಕೆ ಯಾವ ವಿಷಯಕ್ಕೆ ಮಾಡೋದು ಅಂದಾಗ, ಡಿವೈನಿಂದ ನನಗೆ ಬಂದ ಚಾನಲಿಂಗ್ ಮೆಸೇಜ್ ಏನಂದರೆ ಸ್ಟಕ್ ಮನಿ. ಯಾರು ಇದನ್ನು ಕೇಳ್ಕೊಂಡಿದ್ದೀರೋ ಗೊತ್ತಿಲ್ಲ. ಸೊ ಕಾಳಿಮಾತೆಯಿಂದ ಈ ನಿಮ್ಮ ಹಣ, ಒಡವೆ, ಭೂಮಿ ಎಲ್ಲ ಎಲ್ಲೇ ಆದರೂ ಸ್ಟಕ್ ಆಗಿದ್ರೆ ಅವರಿಗೆ ಕಾಳಿಮಾತೆಯಿಂದ ಈ ಸಂದೇಶ ನಿಮಗಾಗಿ. ರೀಡಿಂಗ್ ಶುರು ಮಾಡೋದಕ್ಕಿಂತ ಮುಂಚೆ ಬನ್ನಿ, ನಿಮ್ಮ ಆಭಾಮಂಡಲವನ್ನು ಕ್ಲೀನ್ ಮಾಡ್ತೀನಿ. So creator of all that is, please clear all the negative energy in the aura of my viewers and give protection. ಎಲ್ರಿಗೂ ಪ್ರೊಟೆಕ್ಷನ್ ಕೊಡಿ ಹಾಗೂ ಅವರ ಆಭಾಮಂಡಲದಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿನ ರಿಲೀಸ್ ಮಾಡಿ ಯೂನಿವರ್ಸ್ಗೆ ಕಳಿಸಿ. ಅದು ಮತ್ತೆ ಯಾವತ್ತೂ ವಾಪಸ್ ಬರಬಾರ್ದು. ಹಾಗೂ ಆ ನೆಗೆಟಿವ್ ಎನರ್ಜಿ ಬದಲಾಗಿ ನಿಮ್ಮ ಅನ್ಕಂಡೀಷನಲ್ ಲವ್ನ ನಮ್ಮ ವ್ಯೂವರ್ಸ್ಗೆ ಫಿಲ್ ಮಾಡಿ. Thank you. It's done, it's done, it's done. So ಬನ್ನಿ, ಹಾಗಿದ್ರೆ ಕಾಳಿಮಾತಾ ಸ್ಟಕ್ ಆಗಿರುವಂತಹ ನಿಮ್ಮ ಒಡವೆ ಆಗಿರ್ಬೋದು ಅಥವಾ ಹಣ ಆಗಿರಬಹುದು, ಅದಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಓಂ ಕ್ರೀಂ ಕಾಳಿಕಾಯ ನಮಃ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. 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 ಮಾ ಕಾಳಿಮಾತಾ, ನನ್ನ ವ್ಯೂವರ್ಸ್ಗೆ ಸ್ಟಕ್ ಆಗಿರುವಂತಹ ಅವರ ಹಣ ಆಗಿರ್ಬೋದು, ಒಡವೆ ಆಗಿರ್ಬೋದು, ಜಮೀನಾಗಿರ್ಬೋದು, ಯಾಕೆ ಸ್ಟಕ್ ಆಯಿತು ಅಂತ ತಿಳಿಸ್ಕೊಡಿ ತಾಯಿ. ಯಾಕೆ ಸ್ಟಕ್ ಆಯಿತು, ಯಾಕೆ ಸ್ಟಕ್ ಆಗಿದೆ ತಾಯಿ ತಿಳಿಸ್ಕೊಡಿ. ಕಾರಣ ಏನು, ಕಾರಣ ಏನು ತಾಯಿ? ನಿಮ್ಮ ಬಾಟಮ್ ಆಫ್ the ಡೆಕ್ಕಲ್ಲಿ ನೈಟ್ ಆಫ್ pentacles ಬಂದಿದೆ. ಸೊ ಬನ್ನಿ, ಆಗಿದ್ರೆ ಏನು ಮೆಸೇಜ್ ಬಂದಿದೆ ಅಂತ ನೋಡೋಣ. ಸೊ ಇಲ್ಲಿ ಟೂ ಆಫ್ ವ್ಯಾಂಡ್ಸ್ ಇದೆ, three of two of swords ಇದೆ, ವ್ಯಾಂಡ್ಸ್ ಇದೆ, ಚಾರಿಯಟ್ ಇದ್ದಾರೆ ಆ್ಯಂಡ್ ಸೆವೆನ್ ಆಫ್ ವ್ಯಾಂಡ್ಸ್ ಇದೆ, ಸೆವೆನ್ ಆಫ್ ಸ್ವಾರ್ಡ್ಸ್ ಮತ್ತು ಏಯ್ಟ್ ಆಫ್ ಪೆಂಟಕಲ್ಸ್ ಇದೆ. ಸೊ ಹಾಗಿದ್ರೆ ಬನ್ನಿ, ನಿಮ್ಮ ಅಮೌಂಟು ಯಾಕೆ ಸ್ಟಕ್ ಆಯಿತು ಮತ್ತು ಅದಕ್ಕೆ ಪರಿಹಾರ ಏನು ಅಂತ ಇಲ್ಲಿ ಏನು ಹೇಳಿದ್ದಾರೆ ನೋಡೋಣ. ಸೊ ಇಲ್ಲಿ ಟೂ ಆಫ್ ಸ್ವಾರ್ಡ್ಸ್, ಇಲ್ಲಿ ಹಣ ಕೊಡುವಾಗ ನಿಮಗೆ ಅಥವಾ ನಿಮ್ಮ ವಸ್ತು ಏನೇ ಕೊಡುವಾಗಲೂ ಕೂಡ ದೇವರು ನಿಮಗೆ ಇಂಟ್ಯೂಷನ್ ಕೊಟ್ಟರು ಕೊಡಬೇಡಿ ಅಂತ. ಆದರೂ ಕೂಡ ನೀವೇನು ಮಾಡಿದ್ರಿ, ಅದನ್ನು ಮೀರಿ ನಿಮ್ಮ ವಸ್ತು ಅಥವಾ ಹಣವನ್ನು ಅವ್ರಿಗೆ ನೀಡಿದ್ದೀರ. ಅದು ನಿಮ್ಮ ತುಂಬ ಎಫರ್ಟು, ತುಂಬ ಕಷ್ಟಪಟ್ಟು ನೀವು ಸಂಪಾದನೆ ಮಾಡಿರೋದು.
ಸೊ ಮತ್ತು ಅವರ ಮತ್ತು ನಿಮ್ಮ ಮಧ್ಯೆ ಕರ್ಮದ ಬಂಧನ ಇದೆ. ಸೊ ಪಾಸ್ಟ್ ಲೈಫಲ್ಲಿ ನಿಮ್ಮ ಅವರ ಯಾವುದೋ ಒಂದು ಕರ್ಮ ನಿಮ್ಮ ಮತ್ತು ಅವರ ಮಧ್ಯೆ ಬೆಸೆತ್ಕೊಂಡಿದೆ. ಸೊ ಹಾಗಾಗಿ ನೀವು ಈ ಸಿಚುವೇಷನಲ್ಲಿ ಸಿಕ್ಕಾಕೊಂಡಿದ್ದೀರ. ಮತ್ತು ಇದರಿಂದ ನಿಮಗೆ ತುಂಬ ಕಲಿಯೋದಿದೆ. ನೀವು ಇದು ಕಷ್ಟಪಟ್ಟು ದುಡ್ದಂತಹ ಹಣ. ಸೊ ಹಾಗಾಗಿ ಇದು ನಿಮ್ಮ ಹತ್ರ ಬಂದೇ ಬರುತ್ತೆ. ಆದರೆ ನೀವೇನು ಮಾಡಬೇಕಂದ್ರೆ, ನೀವು ಅವ್ರನ್ನ ಅಪ್ರೋಚ್ ಮಾಡ್ತಾ ಇಲ್ಲ, ಹಣ ಕೊಡ್ತಾ ಇಲ್ಲ, ಅವ್ರು ಕೊಡ್ತಾ ಇಲ್ಲ ಅಂತ ತುಂಬ ನೆಗೆಟಿವ್ ಎನರ್ಜಿನ ತುಂಬಿಕೊಂಡಿದ್ದೀರಾ. ಕೆಲವೊಮ್ಮೆ ಏನಾಗ್ತಾ ಇದೆ, ಅವರು ಕೊಡೋದಕ್ಕೆ ನಿಮಗೆ ಮನಸ್ಸು ಮಾಡಿದ್ರು ಕೂಡ ನೀವೇ ನೀವು ನೀವೇ ಕ್ರಿಯೇಟ್ ಮಾಡ್ತಾ ಇರುವಂತಹ ನೆಗೆಟಿವ್ ಎನರ್ಜಿ, ನೆಗೆಟಿವ್ ವೈಬ್ಸು ಅವರನ್ನು ಕೊಡದೇ ಇರೋ ಥರ ತಡೀತಾ ಇದೆ. ಸೊ ಹಾಗಾಗಿ ಮೊದಲು ಆ ಹಣವನ್ನು ಅಥವಾ ವಸ್ತುವನ್ನು ರಿಸೀವ್ ಮಾಡಲಿಕ್ಕೆ ನಿಮ್ಮ ವೈಬ್ರೇಷನ್ನ ನೀವು ಹೆವಿ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಏಯ್ಟ್ ಕಾರ್ಡ್ ಇದೆ, ಶನಿದೇವರ ಕಾರ್ಡ್ ಇದು. ನಿಮಗೆ ಜಸ್ಟಿಸ್ ಸಿಕ್ಕೇ ಸಿಗತ್ತೆ. ನಿಮ್ಮ ಕರ್ಮ ಶುದ್ಧವಾಗಿರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ನೈಟ್ ಆಫ್ ಪೆಂಟಕಲ್ಸ್ ನೋಡಿ, ನಿಮ್ಮ ಹಣ ಬ ಖಂಡಿತ ಬಂದೇ ಬರುತ್ತೆ. ಆದರೆ ನೀವೇನು ಮಾಡಬೇಕು, ಇಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಅವ್ರು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ನೀವು ಸುಮ್ಮನೆ ನಿಮ್ಮನ್ನೇ ನೀವು ಶಪಿಸ್ಕೊಂಡು ಕೂತ್ಕೊಂಡ್ರೆ ಖಂಡಿತ ಅವ್ರು ಕೊಡೋದಿಲ್ಲ. ಹಾಗಾಗಿ ನೀವೇನು ಮಾಡಬೇಕು, ಅವ್ರ ಹತ್ರ ಹೋಗಿ ಕೇಳಬೇಕು. ಕೇಳಿದ್ರೆ ಅವ್ರು ಕೊಡೋ ಮನಸ್ಥಿತಿನಲ್ಲಿ ಇದ್ದಾರೆ. ಸ್ವಲ್ಪ ಟೈಮ್ ತಗೋಬಹುದು, ಆದರೆ ಕೊಡಬೇಕು ಅಂತ ಅವ್ರ ಮನಸ್ಥಿತಿ ಇದೆ. ಆದರೆ ನೀವು ನಿಮ್ಮ ವೈಬ್ರೇಷನ್ನ ಹೈ ಮಾಡ್ಕೋಬೇಕು. ಇದಕ್ಕೆ ನನ್ನ ಚಾನಲ್ನಲ್ಲಿ ಒಂದು ಏಂಜಲ್ ಪ್ರೇಯರ್ ಕೂಡ ಇದೆ ಸ್ಟಕ್ ಮನಿಗೆ, ಅದನ್ನು ಫಾರ್ಟಿ ಡೇಸ್ ಮಾಡ್ತಾ ಬನ್ನಿ. ಹಾಗೂ ಈಗ ಗುಪ್ತ ನವರಾತ್ರಿ, ವಾರಾಹಿ ಗುಪ್ತ ನವರಾತ್ರಿ ನಡೀತಾ ಇದೆ. ನನ್ನ ಸ್ಟೂಡೆಂಟ್ಸ್ ತುಂಬ ಜನಕ್ಕೆ ಈ ಥರ ಅಮೌಂಟ್ ಸ್ಟಕ್ ಆಗಿ ವಾರಾಹಿ ಮಾತೆ ಪೂಜೆ ಮಾಡಿದಾಗ ಆದರೆ ಅವ್ರಿಗೆ ಹಣ ಬಂದಿದ್ದಿದೆ. ಆದರೆ ನೀವೇನು ಮಾಡಬೇಕು ಅಂದರೆ, ಒಂದು ವಾರ ಎರಡು ವಾರ ಈ ಥರ ಮಾಡಿ ಬಿಡೋದಲ್ಲ, ಕಂಟಿನ್ಯೂಸ್ ಆಗಿ ನಲವತ್ತರಿಂದ ಅರವತ್ತು ದಿನ ನೀವು ವಾರಾಹಿ ಮಾತೆಯ ಕೇವಲ ಅವರ ಹನ್ನೆರಡು ಶುಭನಾಮಗಳಿದೆ ಅಥವಾ ಏಳು ಶುಭನಾಮಗಳಿದೆ, ಅದನ್ನು ನೀವು ಪ್ರತಿದಿನ ಸಂಜೆ ಒಂದು ಬಟ್ಟಲನ್ನು ತಗೊಂಡು ದೀಪದಲ್ಲಿ ಆ ದೀಪದ ಜ್ಯೋತಿಯಲ್ಲಿ ಆ ತಾಯಿಯನ್ನು ನೀವು ಅವು ಸ್ಥಾಪನೆ ಮಾಡಿ ಒಂದು ಬಟ್ಟಲಿಗೆ ಆ ತಾಯಿ ಏಳು ಹೆಸರನ್ನು ಹೇಳ್ಕೊಂಡು ನೀವು ಅದನ್ನು ಕುಂಕುಮಾರ್ಚನೆ ಮಾಡಿ ಆ ಅದನ್ನು ಪ್ರತಿದಿನ ಮಾಡ್ತಾ ಅದನ್ನು ಧರಿಸ್ತಾ ಬಂದರೂ ಸಾಕು. ವಾರಾಹಿ ಮಾತಾ ಅವ್ರು ಎಲ್ಲೇ ಕೊಡಬಾರ್ದು ಅಂತ ಏನೇ ಪ್ರಯತ್ನ ಮಾಡಿದ್ರು ಕೂಡ ಅವ್ರನ್ನ ಬದಲಾಯಿಸಿ ನಿಮ್ಮ ಹಣವನ್ನು ಅವರು ಕೊಡಿಸ್ಕೊಡ್ತಾರೆ. ಇದು ಶತಸಿದ್ಧ. ಸೊ ಈ ಮೆಸೇಜ್ ನಿಮ್ಮ ಮುಂದೆ ಬಂದಿದೆ ಅಂತಂದರೆ ಇದು ಖಂಡಿತ ಬಿಡದೆ ಮಾಡಿ. ಆದರೆ ಒಂದಿನ ಎರಡು ದಿನ ಮಾಡಿ ಅಯ್ಯೋ ಬರಲಿಲ್ಲ ಅಂತ ನೀವು ಏನು ಮಾಡಬೇಡಿ, ಸುಮ್ಮನೆ ಆಗ್ಬಿಡ್ಬೇಡಿ. ನಿಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ಹೋಗಿಸ್ಲಿಕ್ಕೆ ಹೋ ಹೋಪನೊಪ್ಪನೋ ಪ್ರೇಯರ್ ಕೂಡ ನೀವು ಇಲ್ಲಿ ಮಾಡಬಹುದು. ಇದರಿಂದ ಏನಾಗುತ್ತೆ, ನಿಮ್ಮಲ್ಲಿರುವಂತಹ ಆ ನೆಗೆಟಿವ್ ಎನರ್ಜಿ ಕ್ಲಿಯರ್ ಆಗುತ್ತೆ. ಹಣಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಜೀವನದಲ್ಲಿರುವಂತಹ ಬ್ಲಾಕೇಜಸ್ಸು ಕ್ಲಿಯರ್ ಆಗುತ್ತೆ. ನೀವು ಯಾವಾಗ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ತೀರಾ, ನಿಮ್ಮ ವೈಬ್ರೇಷನ್ ಹೈ ಆಗುತ್ತೆ. ವೈಬ್ರೇಷನ್ ಹೈ ಆದಾಗ ಆಟೋಮ್ಯಾಟಿಕ್ಕಾಗಿ ನಿಮ್ಮ ಹಣ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ಕಾಳಿಮಾತ ಹೇಳ್ತಾ ಇದ್ದಾರೆ, ಯಾವುದೇ ಗೊಂದಲ ಇಲ್ಲದೆ ನೀವು ವಾರಾಹಿ ಮಾತೆಯ ಈ ಗುಪ್ತ ನವರಾತ್ರಿಯಲ್ಲಿ ತುಂಬ ಹೈ ಎನರ್ಜಿ ಇದೆ ವಾರಾಹಿ ಮಾತೆದು. ಹಾಗಾಗಿ ನೀವು ಅವರ ಪೂಜೆಯನ್ನು ಮಾಡಿ, ಖಂಡಿತ ನಿಮಗೆ ನಿಮ್ಮ ಹಣ ವಾಪಸ್ ಬರುತ್ತೆ. ಮತ್ತು ಕೇಳಬೇಕು ನೀವು, ಇಷ್ಟನ್ನು ಈ ಮೂರನ್ನು ಮಾಡಿ ನಿಮ್ಮಲ್ಲಿರೋ ನೆಗೆಟಿವ್ ಎನರ್ಜಿನ ರಿಲೀಸ್ ಮಾಡಿ, ಬ್ಲ್ಯಾಕೇಜಸ್ನ ರಿಲೀಸ್ ಮಾಡಿ, ನಿಮ್ಮ ವೈಬ್ರೇಷನ್ನ ಹೈ ಮಾಡ್ಕೊಳ್ಳಿ, ವಾರಾಹಿ ಮಾತೆ ಪೂಜೆ ಮಾಡಿ. ಹಾಗೆ ಏಂಜಲ್ ಪ್ರೇಯರ್ ಕೂಡ ಇದೆ, ಅದಕ್ಕೆ ಯಾವುದೇ ಮಡಿ ಮೈಲ್ಗೆ ಏನೂ ಇಲ್ಲ, ನೀವು ಎಲ್ಲಿದ್ದರೂ ಕೂಡ ಅದನ್ನು ಹೇಳ್ ಹೇಳ್ಕೋಬೇಕು ಅಷ್ಟೇ. ಅದು ನನ್ನ ಚಾನಲಲ್ಲಿದೆ, ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಖಂಡಿತ ನಿಮ್ಮ ಹಣ ಬಂದೇ ಬರುತ್ತೆ, ಬಟ್ ಅದು ಬರೋದಕ್ಕೆ ನೀವು ಈ ಕೆಲಸವನ್ನು ಮಾಡಬೇಕು. ಸೊ ಕಾಳಿಮಾತೆಯಿಂದ ಬಂದಂತಹ ಈ ಸಂದೇಶ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನಾದರೂ ಭಾವಿಸ್ತೀನಿ. ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಕಮೆಂಟ್ ಸೆಕ್ಷನಲ್ಲಿ I received my money ಅಂತ ಕಮೆಂಟ್ ಹಾಕಿ. ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ ಬ್ಲೆಸ್ಸಿಂಗ್ಸ್, ಕಾಳಿಮಾತೆ ಬ್ಲೆಸ್ಸಿಂಗ್ಸ್, ವಾರಾಹಿ ಮಾತೆ ಬ್ಲೆಸ್ಸಿಂಗ್ಸ್, ಹಾಗೆ ಏಂಜಲ್ಸ್ ಆಫ್ ಮನಿ ಅವರ ಬ್ಲೆಸ್ಸಿಂಗ್ಸ್ ನಿಮ್ಮಲ್ಲಿ ಸದಾ ಇರಲಿ ಅಂತ. ಸೊ ನಿಮಗೆ ಒಳ್ಳೆಯದಾಗಲಿ. Thank you.